ಸಾರ್ವಜನಿಕರೇ ಗಮನಿಸಿ, ಆಸ್ತಿಯನ್ನ ಖರೀದಿ ಮಾಡುವಾಗ ಈ 6 ದಾಖಲೆಗಳು ಸರಿ ಉಂಟಾ ಅಂತ ಚೆಕ್ ಮಾಡಿಕೊಳ್ಳಿ. ನೀವು ಯಾವುದೇ ನಗರದಲ್ಲಿ ಭೂಮಿಯನ್ನ ಖರೀದಿಸಲು ತಯಾರಿ ನಡೆಸ್ತಾ ಇದ್ರೆ ನೀವು ಕಾನೂನು ನಿಯಮ ಮತ್ತು ಮುನ್ನೆಚ್ಚರಿಕೆಗಳನ್ನ ತಿಳಿದಿರಬೇಕಾಗತ್ತೆ. ಇಲ್ಲವಾದರೆ ನೀವು ತೊಂದರೆಗೆ ಸಿಲುಕಬಹುದು, ಹಾಗೆ ಆರ್ಥಿಕ ನಷ್ಟವನ್ನ ಕೂಡ ಅನುಭವಿಸಬಹುದು. ಯಾವುದೇ ಆಸ್ತಿಯನ್ನ ಖರೀದಿಸುವ ಮೊದಲು ಅದರ ಹಕ್ಕುಪತ್ರಗಳನ್ನು ನೋಡುವುದು ಬಹಳ ಮುಖ್ಯ. ಹಕ್ಕುಪತ್ರವು ಅಂಥದ್ದಾಗಿದೆ, ಅಂತಹ ಆಸ್ತಿಯ ಹೆಸರಿನಲ್ಲಿ ದಾಖಲಿಸಲಾಗುತ್ತೆ. ಅವನಿಗೆ ಆಸ್ತಿ ಹೇಗೆ ಸಿಕ್ಕಿತು, ಇದು ಕುಟುಂಬದಿಂದ ಅನುವಂಶಿಕವಾಗಿ ಬಂದಿದೆ ಅಥವಾ ಯಾರೋ ಖರೀದಿಸಿದ್ದಾರೆ. ಒಟ್ಟಾರೆಯಾಗಿ ಶೀರ್ಷಿಕೆ ಒಪ್ಪಂದವು ನೀವು ಯಾರಿಂದ ಆಸ್ತಿಯನ್ನ ಖರೀದಿಸುತ್ತೀರಿ ಎನ್ನುವುದು ನಿರ್ದಿಷ್ಟಪಡಿಸುತ್ತೆ. ಅವರು ನಿಜವಾಗಿಯೂ ಕೂಡ ಆಸ್ತಿಯನ್ನ ಹೊಂದಿದ್ದಾರಾ ಅಥವಾ ಇಲ್ಲ ಎನ್ನುವುದು ಕೂಡ ಇನ್ನೂ ದೃಢಪಟ್ಟಿರುವುದಿಲ್ಲ. ಭೂಮಿಯನ್ನ ಖರೀದಿಸುವಾಗ 6 ದಾಖಲೆಗಳು ಕಡ್ಡಾಯವಾಗಿರುತ್ತೆ. ಒಂದು, ಸಾಲದ ಕ್ಲಿಯರೆನ್ಸ್. ಯಾವುದೇ ಆಸ್ತಿಯನ್ನ ಖರೀದಿಸುವಲ್ಲಿ ಎರಡನೆಯ ಪ್ರಮುಖ ದಾಖಲೆ ಅಂದ್ರೆ ಸಾಲದ ಕ್ಲಿಯರೆನ್ಸ್. ನೀವು ಖರೀದಿಸಲಿರುವಂತಹ ಆಸ್ತಿಯ ಮೇಲೆ ಯಾವುದೇ ಸಾಲ ಇರುವುದಿಲ್ಲ ಅಂತ ತಿಳಿದುಕೊಳ್ಳುವಂಥದ್ದು ಬಹಳ ಮುಖ್ಯ. ನೀವು ಆಸ್ತಿಯನ್ನ ಖರೀದಿಸಿದ ನಂತರ ಸಾಲ ಬಾಕಿ ಇರುವ ನಂತರ ಬ್ಯಾಂಕ್ ತಮ್ಮ ಆಸ್ತಿಯನ್ನು ಮುಂಚಿತವಾಗಿ ಮುಚ್ಚಬಹುದು. ಹೀಗಾಗಿ ಅದರ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಬಹಳ ಮುಖ್ಯ. ಇನ್ನೊಂದು NOC. ಭೂಮಿ ಅಥವಾ ಮನೆ ಖರೀದಿದಾರರು ಗಮನಹರಿಸಬೇಕಾದ ಮೂರನೇ ಪ್ರಮುಖ ಅಂಶ ಅಂದ್ರೆ NOC. ಆಸ್ತಿಯನ್ನ ಮಾರಾಟ ಮಾಡುವ ವ್ಯಕ್ತಿಯು NOCಯನ್ನ ನೀಡಬೇಕಾಗತ್ತೆ, ಅಂದ್ರೆ ನೋ ಆಬ್ಜೆಕ್ಷನ್ ಸರ್ಟಿಫಿಕೇಟ್. ನೀವು ಖರೀದಿಸ್ತಾ ಇರುವಂತಹ ಆಸ್ತಿ ವಿವಾದಾತ್ಮಕವಾಗಿಲ್ಲ ಅಂತ ಅದು ತೋರಿಸುತ್ತೆ. ಆಸ್ತಿಯ ಬಗ್ಗೆ ಯಾರಿಗಾದರೂ ಆಕ್ಷೇಪಣೆ ಇದ್ರೆ ಅವರು ಖರೀದಿಯ ಸಮಯದಲ್ಲಿ ಮಾತ್ರ ಅದರ ಬಗ್ಗೆ ಮಾತನಾಡಬಹುದು. NOC ಇಲ್ಲದೆ ಆಸ್ತಿಯನ್ನ ಖರೀದಿ ಮಾಡಬೇಡಿ. ಇನ್ನು ಮಾರಾಟ ಪತ್ರ. ಈ ಪತ್ರವು ನಿಮ್ಮ ಹೆಸರಿನಲ್ಲಿರುವಂತಹ ಆಸ್ತಿ ಅಥವಾ ಭೂಮಿಯ ಮಾರಾಟ ಮಾಲೀಕತ್ವವನ್ನು ತೋರಿಸುತ್ತೆ. ಈ ದಾಖಲೆಯನ್ನ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಾಯಿಸಬೇಕಾಗತ್ತೆ. ಇನ್ನು ಎಲ್ಲಾ ದಾಖಲೆಯ ಫೋಟೋ ಕಾಪಿ. ನೀವು ಭೂಮಿಯನ್ನ ಮಾರಾಟ ಮಾಡಲು ನೋಂದಾಯಿಸಿದ್ರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೆ ಬ್ಯಾಂಕ್ ಖಾತೆಯ ವಿವರ, ಆಧಾರ್ ಕಾರ್ಡ್ನಂತಹ ಎಲ್ಲ ದಾಖಲೆಗಳ ಫೋಟೋ ಕಾಪಿಯ ಅಗತ್ಯ ಇದೆ. ಇನ್ನೊಂದು ಜಮಾಬಂದಿ ರಶೀದಿ. ಇದು ಮುನ್ಸಿಪಲ್ ಕಾರ್ಪೊರೇಷನ್ ಅಥವಾ ಬ್ಲಾಕ್ ಅಥವಾ ಹಾಗೆ ಗ್ರಾಮ ಪಂಚಾಯತ್ ಸ್ವಾಧೀನಪಡಿಸಿಕೊಂಡ ಭೂಮಿಯ ದಾಖಲಾತಿಯಾಗಿದೆ. ಭೂ ಅಕ್ರಮಗಳು ಮತ್ತು ಜಮಾಬಂದಿನಲ್ಲಿನ ಪರಿಸ್ಥಿತಿಯ ಬಗ್ಗೆ ಮಾಹಿತಿಯನ್ನ ಇದರಲ್ಲಿ ಪಡೆದುಕೊಳ್ಳಬಹುದು. ಇದರಲ್ಲಿ ಯಾವುದೇ ಆಸ್ತಿಯನ್ನ ನಿಯಮಿತವಾಗಿ ಕಾಯ್ದಿರಿಸಲಾಗುತ್ತೆ. ನೀವು ಯಾವುದೇ ಭೂಮಿಯನ್ನ ಮಾರಾಟಕ್ಕಾಗಿ ನೋಂದಾಯಿಸಿದ್ರೆ ಆ ಭೂಮಿಯನ್ನ ಆಸ್ತಿಯಾಗಿ ಇಟ್ಟುಕೊಳ್ಳಬಹುದು. ಇನ್ನೊಂದು ಕೊನೆಯದಾಗಿ ನಗದು ಸಂಖ್ಯೆಯ ರಶೀದಿ ಕಡ್ಡಾಯವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.